ಬೆಂಗಳೂರಿನಲ್ಲಿ ಗ್ಯಾಸ್ ಸೋರಿಕೆಯಿಂದ ಬೆಂಕಿ ಅವಘಡ, ಗಂಭೀರವಾಗಿ ಗಾಯಗೊಂಡಿದ್ದ ಪೂರ್ಣಿಮಾ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದಿರೋದು. ಮಂಗಳವಾರ ಮಂಜುಶ್ರೀ ಲೇಔಟ್ನಲ್ಲಿ ಈ ಒಂದು ಘಟನೆ ಸಂಭವಿಸಿತ್ತು. ಗ್ಯಾಸ್ ಏನೋ ಲೀಕ್ ಆಗಿತ್ತು. ಪಕ್ಕದ ಮನೆಯವ್ರು ಬಂದು ಗ್ಯಾಸ್ ಲೀಕ್ ಆಗಿದೆ ಅಂತ ಕಾಣಿಸುತ್ತೆ ನೋಡಿ ಅಂತ ಹೇಳಿದ್ದಾರೆ. ಇವರು ಇಮಿಡಿಯೇಟ್ ಆಗಿ ಹೋಗಿ ಲೈಟ್ ಆನ್ ಮಾಡಿಬಿಟ್ಟಿದ್ರು. ಆವಾಗ ಸಮಸ್ಯೆ ಆಗಿತ್ತು. ಸೊ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು, ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಪೂರ್ಣಿಮಾ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯ ಮಂಜುಶ್ರೀ ಲೇಔಟ್ ಗ್ಯಾಸ್ ವಾಸನೆ ಗಮನಿಸಿ ಬಾಡಿಗೆ ಮನೆಗೆ ಹೋಗಿದ್ದ ಪೂರ್ಣಿಮಾ, ಬಾಡಿಗೆದಾರನ ಮನೆ ಪರಿಶೀಲನೆಗೆ ಹೋಗಿದ್ದ ಮಾಲ್ಕಿ ಪೂರ್ಣಿಮಾ ಲೈಟ್ ಸ್ವಿಚ್ ಆನ್ ಮಾಡ್ತಾ ಇದ್ದಂತೆ ಅಗ್ನಿ ಅವಘಡ ಸಂಭವಿಸಿತ್ತು. ಪೂರ್ಣಿಮಾ ಮತ್ತು ಬಾಡಿಗೆದಾರ ವೆಂಕಟೇಶ್ಗೆ ಗಾಯ ಆಗಿತ್ತು. ಚಿಕಿತ್ಸೆ ಫಲಿಸದೆ ಮನೆ ಮಾಲಕಿ ಪೂರ್ಣಿಮಾ ಸಾವನ್ನಪ್ಪಿದ್ದಾರೆ. ಗಾಯಾಳು ವೆಂಕಟೇಶ್ ಸ್ಥಿತಿಯೂ ಕೂಡ ಗಂಭೀರವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಪಾಪ ಇವರು ಬಾಡಿಗೆಗೆ ಮನೆ ಕೊಟ್ಟಿದ್ರು, ಗ್ಯಾಸು ಲೀಕ್ ಆಗಿದ್ದು ಸ್ಮೆಲ್ ಬಂದಿದೆ ಅವ್ರಿಗೆ. ಸೊ ಇಮಿಡಿಯೇಟಾಗಿ ಮೇಲೆ ಹೋಗಿ ನೋಡಿದ್ದಾರೆ, ನಿಮ್ಮ ಮನೇಲಿ ಗ್ಯಾಸ್ ಲೀಕ್ ಆಗಿದೆ ಅನ್ಸುತ್ತೆ, ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇದೆ, ಒನ್ಸ್ ನೋಡಿ ಚೆಕ್ ಮಾಡಿ ಅಂತ ನಾರ್ಮಲ್ ಆಗಿ ಹೇಳಿದ್ದಾರೆ. ಹಂಗೆ ಹೇಳಿ ಇವರು ವಾಪಸ್ ಬಂದಿದ್ರು ಜೀವ ಉಳಿತಿತ್ತೇನೋ. ಅಲ್ಲೇ ನಿಂತಿದ್ದಾರೆ, ನೋಡಿದ್ದಾರೆ ಏನಾಗಿದೆ ಅಂತ. ಅವರು ಲೈಟ್ ಹಾಕ್ಬಿಟ್ಟಿದ್ದಾರೆ. ಲೈಟ್ ಹಾಕ್ತಾ ಇದ್ದ ಹಾಗೇನೆ ಬಸ್ಟ್ ಆಗ್ಬಿಟ್ಟಿದೆ. ಸೊ ಇಬ್ಬರಿಗೂ ಗಂಭೀರವಾದಂಥ ಗಾಯ ಆಗಿತ್ತು, ಬಾಡಿಗೆದಾರರಿಗೂ ಮತ್ತು ಇವ್ರಿಗೂ. ಈಗ ಚಿಕಿತ್ಸೆ ಫಲಕಾರಿ ಆಗದೆ ಪೂರ್ಣಿಮಾ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಗಾಯಾಳು ವೆಂಕಟೇಶ್ ಅವರ ಸ್ಥಿತಿ ಗಂಭೀರ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಈ ಇತ್ತೀಚೆಗೆ ಈ ಗ್ಯಾಸ್ ಲೀಕ್ ಆಗ್ತಾ ಇರೋದು, ಸಿಲಿಂಡ್ರು ಬ್ಲಾಸ್ಟ್ ಆಗ್ತಾ ಇರೋದು, ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಸೊ ಆ ಥರ ನಿಮ್ಗೇನಾದರೂ ಸ್ಮೆಲ್ ಬಂತು ಅಂದರೂ ಕಿಟಕಿ ಎಲ್ಲ ಓಪನ್ ಮಾಡಿ ಸ್ವಲ್ಪ ಗಾಳಿ ಆಡೋ ಥರ ಮಾಡಿ ಆಮೇಲೆ ಲೈಟ್ ಹಾಕೋದು, ಇನ್ನೊಂದು ಮತ್ತೊಂದು ಮಾಡಬೇಕು. ತುಂಬ ಘಟನೆಗಳಲ್ಲಿ ಇದೇ ಥರದ ಅವಘಡ ಸಂಭವಿಸಿರೋದು. ನೋಡಿ, ಇಲ್ಲಿ ಪಾಪ ಒಂದು ಜೀವನೇ ಹೋಗಿದೆ. ಅವ್ರವ್ರ ಪಾಡಿಗೆ ಅವ್ರ ಮನೇಲಿ ಇದ್ರು, ಏನೋ ಸ್ಮೆಲ್ ಬರ್ತಿದೆಯಲ್ಲ ಅಂತ ಹೇಳಕ್ಕೆ ಮೇಲೆ ಹೋಗಿದ್ದಾರೆ, ನಿಂತಿದ್ದಾರೆ ಅಷ್ಟೆ. ಗಂಭೀರವಾಗಿ ಗಾಯಗೊಂಡಿದ್ರು, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾಯಿತ್ತು. ಮಂಗಳೂರು ಮಂಗಳವಾರ ಅಡ್ಮಿಟ್ ಆಗಿದ್ದು, ಇಲ್ಲಿವರೆಗೂ ಟ್ರೀಟ್ಮೆಂಟ್ ಕೊಡಿಸಲಾಗಿತ್ತು. ಬಟ್ ತುಂಬಾ ಗಾಯ ಆಗಿದ್ದರಿಂದ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.
ಏ ಯಾರ್ದು ಕಾರ್ ಇದು ತೆಗೆದ್ಬಿಡಿ, ಈ ಕಡೆ ತೆಗೆದ್ಬಿಡಿ. ಏ ಯಾರ್ದು ಕಾರ್ ಇದು ತೆಗೆದ್ಬಿಡಿ, ಈ ಕಡೆ ತೆಗೆದ್ಬಿಡಿ.